ಹೀರಾಮ್, ಗುಡ್ ಮಾರ್ನಿಂಗ್. ಸುಮ್ಮನೆ ಬೆಳಕಾತೆ.
ಹೋರಿ. ಬೆಳಕ್ ಹರಿತ್ ನೋಡ್ರಿಪ್ಪ, ಬೆಳಕ್ ಹರಿತ, ರುಟೀನ್ ಸ್ಟಾರ್ಟ್ ಆತ. ಫಸ್ಟ್ ಹೊರಗಿನ ಕಸ ಹೊಡೆದು ಎಲ್ಲ ನೀರ್ ಹಾಕೊಟ್ಟು ಗಿಡಕ್ ನೀರ್ ಹಾಕಿ ಒಳಗಡೆ ಹೋಗೋದು ನಮ್ದು.
ಆಮ್ಯಾಗ ಇಲ್ಲಿ ಟ್ರೈನ್ ಅಂತೂ ಹೊಕ್ಕಾವು, ರಾತ್ರಿ ಅನ್ನಂಗಿಲ್ಲ ಹಗಲಿ ಅನ್ನಂಗಿಲ್ಲ.
ಹಾ, ಟ್ರೈನ್ ಒಂದ್ ಅಲ್ರಿ ಇಲ್ಲಿ ಮೂರ್ ಅದಾವು.
ಹಿಂಗೆ ಬರ್ರ ಅಂತ ಒಂದು ಹೋಕೈತಿ, ಹಿಂಗೆ ಬರ್ರ ಅಂತ ಒಂದು ಬರ್ತೈತಿ.
ಹ್ಮ್
ಆಮ್ಯಾಗ ಏನಂತಾರ ಅದಕ್ಕೆ, ಪ್ಯಾಸೆಂಜರ್ ಟ್ರೈನ್ ಹೊಕ್ಕಾವು, ಮಾಲ್ ಗಾಡಿ ಹೊಕ್ಕಾವು, ಆ ಗಾಡಿ ಈ ಗಾಡಿ ಅಂತೇಳಿ ಜಗ್ ಗಾಡಿ ಹೊಕ್ಕಾವು.
ಅಲ್ಲಿ ನೋಡಕ್ ಒಂದ ಹಳಿ ಕಂಡಂಗ ಕಾಣ್ತತಿಲ್ರಿ, ಮೂರ್ ಹಳಿ ಅದಾವ ಅಲ್ಲಿ.
ಅಲ್ಲಿ ಮೂರು ಟ್ರೈನ್ ಮೂರು ಮೂರು ಟ್ರ್ಯಾಕ್ ಅದಾವಲ್ಲ ಅಲ್ಲಿ.
ಹ್ಮ್
ಹಾಂ
ಅಲ್ಲಿ ಒಂದ ಸೈಡ್ ಅಲ್ಲಿ ಮಮ್ಮಿ, ಇಲ್ಲೇ ಕೆಳಗ್ ಒಂದ್ ಐತಿ, ಅಲ್ಲೇ ಮ್ಯಾಗ ಎರಡ್ ಅದಾವ.
ತಳಗ ಮ್ಯಾಲೆ ಎರಡ್ ಅದಾವ. ಹೌದು,
ನಾವ್ ಕಾಮಿಡಿ ಮಾಡಕ್ ಹೋಗಿರ್ತೇವಲ್ಲ ದಾಟ್ ದಾಟಿ, ಅದ ನೋಡಪ್ಪ ಅಲ್ಲಿ.
ಹ್ಞೂ
ಅದ್ ಇದಲ್ರಿ, ಅದ ಹೆಬ್ಬಳ್ಳಿ ರೋಡ್ ಅವತ್ ಹೋಗಿದ್ವಲ್ಲ ನಾವ್ ಮೊನ್ನೆ.
ಹೆಬ್ಬಳ್ಳಿ ರೋಡ್ ಅದು. ಹ್ಞೂ
ಹ್ಮ್.
ಹ್ಮ್
ಆಮ್ಯಾಗ ಏನೋ ನೆನಪು ಬಂದಿತ್ತು ನನಗೆ, ನಾವು ಈ ಮನೆಗೆ ಫಸ್ಟ್ ಬಂದಾಗೈತಲ್ಲ, ಟ್ರೈನಿನ ಸಪ್ಪಳ ಜಗ್ ಆಕೈತೆ.
ಹ್ಮ್
ಒಂದು
ನಮಗ ನಿದ್ದಿನ ಹತ್ತದಿಲ್ಲ ಆವಾಜಿಗಿರಿ.
ಒಂದು ವಾರ ಅಂತೂ ನಮಗೆ ನಿದ್ದೆ ಹತ್ತಿಲ್ಲ.
ಈಗೆಲ್ಲ ಈಗ ಟ್ರೈನ್ ಹೋಗ ಹೋಗ್ಲಿಲ್ಲ ಅಂದ್ರೆ ಇವತ್ತೇನ್ ಟ್ರೈನ ಬಂದಿಲ್ಲ ಅನಸ್ತದೆ, ಅದ್ರ ಆವಾಜ್ ಕೇಳಲಿಲ್ಲ ಅಂದ್ರ ಹಂಗೈತ್ರಿ ಈಗ.
ಸಾನಿಯಾ ಹೊರಗೆ ಬಿಡ ಗಿಳಿ ಮರಿ, ಗಿಳಿ ಮರಿ ಏನೇ ಬೆಕ್ಕಿನ ಮರಿ
ಹಾ ಪಪ್ಪ, ಬೆಕ್ಕಿನ ಮರಿ. ಅವಕ್ಕೇನೂ ಗೊತ್ತಾಗಿಲ್ಲ, ಇಲ್ಲಾಂದ್ರ ಓಡ್ತಿದ್ವು ಹಂಗ.
ಇನ್ನು ಕನ್ಫ್ಯೂಸ್ ಆಗದವ ಅವು.
ನೋಡಿ ಇಲ್ಲಿ ಹಿಂದೆ.
ಏ ಸಾನಿಯಾ ಮಕ್ಕೊಂಡೈತದ, ಮಕ್ಕೊಂದವ ಮೂರು ಮೂರು ಮಕ್ಕೊಂದ, ಇನ್ನು ಒಂದೇ ಐತಿ ಅದ. ತಮ್ಮನ್ನ ಏನ ಎಕ್ಸಸೈಸ್
ಹಾ ಪಪ್ಪ, ಬೆಳಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡೋದು ನಾವು.
ದಿನ ಮಾಡ್ಬೇಕು ನೋಡ.
ಹೌದು.
ಈಗ ಅಡಿಗೆ ಮಾಡಕತ್ತಿದ್ದೆ ನೀನು ಹಿರಮ್ಮ.
ಹಿರಮ್ರಿ.
ಏ ಬ್ಯಾ ಬಿಡ,
ಅಯ್ಯ ನೋಡಲ್ಲ ಎಷ್ಟ್ ಸ್ವಚ್ಛ ಮಾಡ್ತಾ ಆಕೆ.
ನಾ ಬ್ಯಾಡ್ದಿದ್ದೆ ನೀ ಅಡಿಗೆ ಮಾಡಾಕ ಹಿರಮ್ಮ ಅಡಿಗೆ ಚಲೋ ಮಾಡ್ತಾಳೆ.
ಹೌದ್ರಿ ಹಿರಮ್ಮ ಕ್ಯಾ ಕರೀಮ
ಹಾ ನೋಡಲ್ಲಿ ಈ ಪರಿ ಟಮಾಟಿನ ಯಾವಾಗಾರ ಕ್ಲೀನ್ ಮಾಡಿ? ಸಾರಿ ಟಮಾಟೆ ಇಲ್ಲ ನಿಂಬೆ ಹಣ್ಣು ಈ ಪರಿ ನೀ ಕ್ಲೀನ್ ಮಾಡಿ ಯಾವಾಗಾರ?
ತಡ್ರಿ ಏನಂತ ಯಾ ಕ್ಯಾ ಕರೀಮ ಪ್ಯಾಜ್ ಕಾಟ್ರಿ ಕ್ಯಾ ವಯಸ್ಸ ನೋಡ್ರಿ, ನಿಂಬೆ ಹಣ್ಣು ಹಿಡ್ಕೊಂಡ್ ಪ್ಯಾಜ್ ಕಾಟಕತ್ತ ಅಂತ ಆಕಿ.
ಹಿರಮ್ ಗುಡ್ಡ ಓ ನಿಂಬುಮ್ಮ ಪ್ಯಾಜ ನೀವು
ಹೇಳ್ ಬೋಲ್ ನಾನಾಕ ದೇಕ ನಾನಾ ಅವಲಕ್ಕಿ ಬನಾತಂತ ತೇರ್ ಬೋಲ್. ಹ್ಮ್
<laughs>
पूछ नाना का हाँ पूछ नाना का नाना ಅವಲಕ್ಕಿ ಖಾತೆ ಕ್ಯಾ ಬೋಲ್ पूछ मैं नाना को बना के देखते हूँ बोल नाना ಅವಲಕ್ಕಿ ಖಾತೆ ಕ್ಯಾ जी बोल.
ಹೀರೆ ಮೇರಾ ನಾಮ್ ಕ್ಯಾ ಮಾ? ಅಪ್ಪ ನೋಡಲ್ಲಿ ಏನಂತ ನೋಡಾಕಿ.
ಸರಿ
ತುಜೆ ಮಾಡ್ತಾ ಬೋಲ್ರಿ ಸಾನಿಯಾ.
ಏ ಮತ್ತ ಆಕೆ ಮಾಡಕತ್ತ ನೀನ್ ನಗಕತ್ತಿಲ್ಲ, ಅದಕ್ಕ ಸರಿ ಮಾರ್ತ ಬೋಲ್ತೀವ್ನೆ.
ಸಾನಿಯಾ ಮಾತು.
ಆಕೆ ಮಾಡ ಮುಂದ ಹೋಗ್ಬಾರ್ದ.
ಹೀರಮ್ಮ ನಾನಕ್ ಪೂಚ್ಮ ಅವಲಕ್ಕಿ ಖಾತೆ ಕ್ಯಾಜಿ ನಾನಕ್ ರೋರ.
पूछ मैं ಅವಲಕ್ಕಿ ಬನಾಕತ್ತೆ ಅಮ್ಮೆ ಮ ಗ್ಯಾಸ್ ಕುಪ್ಪರ್ पूछ नानक पूछ ನಾನು ಅವಲಕ್ಕಿ ಖಾತೆ ಕ್ಯಾ ಜಿ ಬೋಲ್ पूछ बनाक देखते नानक ए तू नको चो बनाने का.
ಹೀರಮ್ಮ ಕ್ಯಾ ಮತ್ತು ಅವಲಕ್ಕಿ ಬನಾತಿ?
हूँ नाना बोलो, यहाँ यहाँ बना तुम बोलो, गैस के ऊपर बना तुम टेर नाना बोलो.
ಬನಾತಿ?
हिरमा अब सानिया दीदी को बोल, मुझे आपा बोल बोल. वहाँ देख तुझे क्या बोलना मैं? आपा आपा बोलना क्या?
हीरम तेरा नाम मेरा नाम क्या मैम? हीरो ए सोनो ले आ चौकी ले आ.
एक सोनिया के चॉकलेट दे मैं इन्हें क्या सब भी बातें करते हैं क्या, सब टमाटर सटने लगे.
आई टमाटर वाला लगा की.
ए ए इरमा हाँ तो छोड़ मा. ಸಾನಿಯಾ ಪಪ್ಪ ಐತಲ್ಲ ಇದು ಇದ್ರದ ಸುಟ್ಗೆಸಿಂದ ಬೆಳಿಗ್ಗೆ ಲಾಕ್ ಮಾಡಿದ್ರ ಗೊತ್ತಾತ್ ನಮ್ಗೆ ಲಾಕ್ ಮಾಡೋದ.
ಹ್ಮ್ ಹ್ಮ್ ಹೌದಾ?
ಆದ್ರೇನ ಹಾ ಬೇಡ, ಅದ್ರ ಲಾಕ್ ಮಾಡೋದ್ ಗೊತ್ತಾಯ್ತು ಪಪ್ಪಾಗ.
ಹಂಗಂದ್ರೆ ಚಾವಿ ತರ ಅವಶ್ಯಕತೆ ಇಲ್ಲ.
ಮಾಡಿದ್ರ ಬೆಳಿಗ್ಗೆ ಅದ್ರ ಇವು ಇರ್ತಾವ ನಂಬರ್, ಒಂದ ಸೆಟ್ ಮಾಡ್ಬೇಕು ಅವನ ಮೂರು ನಂಬರ್ ಅಂದ್ರ ಲಾಕ್ ಆಕತ್ತದ.
ಹ್ಮ್ ಹ್ಮ್
ಅದು ನಮಗ್ ಗೊತ್ತಿರ್ಬೇಕು ನಂಬರ್. ಗೊತ್ತಿರ್ಲಿಲ್ಲಪ್ಪ ಅಂದ್ರ ಅದನ್ನ ಏನಾರ ಲಾಕ್ ಇಟ್ಟು ನಾವು ನೆನಪಾರ್ದ ಅಂತ ತಿಳ್ಕೊ, ಎಲ್ಲ ವೇಸ್ಟ್ ನೋಡು.
ಸುಮ್ಮನೆ ಹೆಂಗೈತಿ ಸುಟ್ಗಸ?
ಆ ಸುಟ್ಕೇಸ್ ಮಸ್ತ್ ಐತ್ ಬಿಡ್ರಿ.
ಸುಟ್ಗಸ ಭಾರಿ ಐತಿ, ಕಲರು ಭಾರಿ ಐತಿ. ಆಮ್ಯಾಗ ಇದಕ್ಕೆ ಲಾಕು ಮಾಡ್ಬೋದು.
ಹ್ಮ್
ಆಮ್ಯಾಗ ಇದ್ರೊಳಗಂತೂ ಏನಿಲ್ಲ, ಆಗ ಖಾಲಿ ಐತಿ.
ಹ್ಮ್
ಇದ ಭಾರಿ ಮಜಬೂತ್ ಐತಿ.
ಏ ಹೆಂಗ್ರಿ ಅದು? ಆಕಿ ಕುಂದ್ರಸ್ತೀರೇನ್ ಈಗ?
ಹಾ
ಐ ನಮ್ಮ ಇರಲ್ಲ ರೀ.
ಓಡಾಗತ್ಲಕ್ಕಿ ಆಮ ಯಾ ಟೆಸ್ಟಿಂಗ್ ಕರಾಯ
ಏ ಟೇಸ್ಟ್ ಕರಾಮ ಆಯ ಬೈಟ ಹೌಸ್ ಗುಪ್ಪರ
ತಮ್ಮ ನೀವ ನೀವು ಕುಂದ್ರ ಬಾ ಮ್ಯಾಗ.
ಛತ್ರಿ ಹೆಂಗ ಸ್ವಲ್ಪ
ಬಿಡ್ರಿಪ್ಪ, ಚಟ್ಟ ಹಂಗೇನೈತೆ.
ಇಲ್ಲ ಏನ ತಮ್ಮ ಕುಂದ್ರ ಮ್ಯಾಗ.
ವಾ ಮತ್ತೇನ ಚಟಕಂತಂತ
ಪಪ್ಪ ಆಕಿ ನೋಡಾಕ ತಳಗದಾಳ.
ಹಗರ್ ಹಗರ್ ಕುಂದ್ರ, ಹಗರ್ ಕುಂದ್ರ.
ಆಕೆ ಕುಂದ್ರ ಅಂತಂದೆ ಮತ್ತೆ ಹಗರ.
ಹಾ ಹಗರ್ ಕುಂದ್ರ ನೋಡ ಸುಮ್ಮನೆ.
ಹಾ ಹ್ಮ್
ಚಟ್ಟು ಇಲ್ಲ ಪಟ್ಟು ಇಲ್ಲ ಅಂದ್ರ ಮಜಬೂತ್ ಐತಿ ಇದು.
ಹೌದು. ಅಂದ್ರ ಇದು ಏನ್ರಿ ಅದ ಫೈಬರ್ ಅಂತ ಹೇಳಿದ್ರ ಗಟ್ಟಿ ಅಲ್ರಿ, ಮೆತ್ತಗರಿ ಅದ. ಏ ಹಾ
ಹಾ ಪ್ಲಾಸ್ಟಿಕ್ ಅಲ್ಲಿ ಇದೆ. ಫೈಬರಿಗೆ ಪ್ಲಾಸ್ಟಿಕ್ಕಿಗೆ ಬಾಳ ಫರಕ್ ಐತಿ.
ಹಾ ಉತ್ತರ್ತ
ಪ್ಲಾಸ್ಟಿಕ್ ಗಟ್ಟಿ ಇರತ್ತಲ್ರಿ.
ಹ್ಮ್ ಪ್ಲಾಸ್ಟಿಕ್ ಅಲ್ಲ, ಫೈಬರ್ ಕಟ್ಟದೆ.
ಹೌದೇನ್ರಿ? ಹ್ಮ್ ಆದ್ರ ಸುಟ್ಕೇಸ್ ಮಸ್ತ್ ಸಿಕ್ತು ಬಿಡ್ರಿ ದೊಡ್ಡದು.
ಸುಟ್ಕೇಸ್ ಮಸ್ತ್ ಐತಿ,
ಹ್ಮ್
ಇದು ಲಾಕ್ ಯಾಕರು
ಲಾಕು ಭಾರಿ ಐತಿ.
ಹಗ್ಲ ಲಾಕಟ್ ಇದು ಮಾಡ್ಬ್ಯಾಡ್ರಿ ನೀವು ಸಾನಿಯಾ.
ಹ್ಮ್
ಮತ್ ನೋಡಿ ಎಲ್ಲ ಹೊಸ ಅರ್ಬಿ ತುಂಬ್ದಾಗ ಮತ್ತ ಅಲ್ಲಿ ಹೋದಾಗ ಮತ್ತ ಲಾಕ್ ಲಾಕ್ ಅನ್ಕೋತ ಕುಂತದ ಆಗಿತ್ತು ಮತ್ ನಮ್ದು. ಹಿರಮ್ಮ ಕುಂದ್ರಿಸ್ಬಿಡ ಅದ್ರಾಗ. ಯಾಕೆ ನನ್ನ ನೋಡಕತ್ತಾಳ್ರಿ ಒಳ್ಳೆ.
ನಾಷ್ಟ ಆತೆ?
ನಾಷ್ಟ ರೆಡಿ ಮಾಡಕತ್ತೀನಿ ತಡ್ರಿ, ಸ್ವಲ್ಪ ಕಲಿಸ್ಬಿಟ್ನಂದ್ರ ರೆಡಿ ಆದಂಗ ನಾಷ್ಟ.
सोनू सो ಅವಲಕ್ಕಿ क्यों है अम्मा? मस्त हुआ क्यों? सुपर है। हाँ खाओ.
हीरो मैं कौन मैं
ಉಸೆ ಪೂಚ ಸಾನಿಯಾ ಅಲ್ಲೋಡ ಅವ್ರಿಬ್ರು ಕೇಳಿದ್ನ ಹಿರಮ್ ಏನಾಗತ್ತ ಸಾನಿಯಾ ಪೂಚ್ಕತೆ. ಸಾನಿಯಾ ಅವಲಕ್ಕಿ ಹೆಂಗಾಗ್ಯಾವ?
ಸೂಪರ್.
ತಮನ್ನಾ ಹ್ಮ್
ಮಸ್ತ್ ಮಮ್ಮಿ.
हीरो मेरा नाम क्या माँ? सोनू मेरा नाम क्या? ನೋಡಿಲ್ಲಿ.
ಅಂಟಿ ಬಲ್ಲ ಅಂಟಿ.
ಮಮ್ಮಿ ಒಣಗಾಕ ಹಾಕಿದ ಚಾಪಿ ಅವ್ರು ಹೊಚ್ಕೊಂಡ್ ಕೂತ ನೋಡ್ರಿ ನೋಡಿಲ್ಲಿ. ಒಬ್ಬಾಕಿ ಬಂದ್ಲ ಹೀರಮ್ಮ ತಮನ್ನ ಮೂರು ಜನ ಕುಂತಾರ ನೋಡಮ್ಮಿ ಇದ್ರಾಗ.
ಜೇರಾ ಏನ ಲಿಸ್ಟ್ ಬರ್ದವ ಊರ್ಗ್ ಹೋಗೋದು?
ಲಿಸ್ಟ್ ಇನ್ನು ಬರ್ಯಾಕತ್ತೇವಿ, ಇನ್ನೂ ವೇಟಿಂಗ್ನಾಗ ಐತಿ ಸ್ವಲ್ಪ.
ಏನೇನ್ ಬರ್ದಿ ಈಗ?
ಐದ್ ಕುರ್ಕುರೆ ಪ್ಯಾಕೆಟ್.
ಸುಮ್ ಕುಂದ್ರೆ.
ದೊಡ್ಡದೈತ್ವಾ ಲಿಸ್ಟ್ ಚಾಚಿ, ಹೇಳಕ್ ಆಗಂಗಿಲ್ಲ.
ನೋಡೋಣ ಹೇಳ, ಅಂದ್ರ ನಮಗ್ ಗೊತ್ತಾಗದ್ ಯಾರ ಹಿಂಗ ಹೋಗೋರ್ ಇದ್ರ ಮತ್ ಬರ್ಕೊಂಡ್ ಹೋಗಾರ ಇಂಗ್ಲೀಷ್ ಮಾಡ್ಕೊಂಡ್ ನಮ್ಮ ಗತೆ ನೋಡಿ.
ಏನದ ಜೋಳ, ಕೊಬ್ಬರಿ, ಬೆಲ್ಲ, ಸ್ವಲ್ಪ ಕರ್ಚಿಕಾಯಿ ಸಾಮಾನ, ಆಮೇಲೆ ಎಲ್ಲಾ ಚುಮ್ಮರಿ, ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಕೊತಾರಂತ, ಪೇಪರ್ ಅವಲಕ್ಕಿ, ಅದಕ್ಕೆಲ್ಲ ಐಟಮ್ಸ್ ಹೇಳ್ಯಾರ.
ಹ್ಮ್ ಹ್ಮ್
ಆಮೇಲೆ ಒಂದ್ ಸ್ವಲ್ಪ ಹೋಗೋ ದಿನ ಪಲಾವ್ ಮಾಡ್ತಾರಂತ, ಅದ್ರದ್ದೊಂದಿಷ್ಟ.
ಅಂದ್ರ ನೈಟ್ ಊಟಕ್ಕೆ ಅಲ್ಲಿ ಸ್ಟೇಷನ್.
ಆಮೇಲೆ ನಿಮ್ ಮನಿಯರಿಗೆ ರವಾ ಉಂಡಿ ಮಾಡಕತ್ತಾರ.
ಹ್ಮ್
ಆಮೇಲೆ ಒಂದ್ ನಿಮ್ ಮನಿಯರ್ ಒಂದ್ ಐವತ್ ಹತ್ತಿ ಹೇಳ್ಯಾರ.
ಆಮ್ಯಾಗ ರವಾ ಉಂಡಿ, ಆಮ್ಯಾಗ ಕರ್ಚಿಕಾಯಿ, ಆಮ್ಯಾಗ ಜಾಮೂನ್, ಇವೆಲ್ಲ ಬೇಕು.
ಹ್ಮ್ ಹ್ಮ್
ಸಾನ್ಯಾಗ ಮ್ಯಾಗಿ ಪ್ಯಾಕೆಟ್, ಆಮ್ಯಾಗ ನಮ್ಮ ಹಿರಮ್ಮಗ ಸೋನುಗ ಕುರ್ಕುರಿ.
ಹ್ಮ್ ಇವನ ತಗೊಂಡ್ ಹೋಕಿರ ಮತ್ತ ಏನ?
ಮತ್ತ ಅದ್ರಾಗ ನೀ ತಗೊಬರ್ಕಿದಿ ಏನಂತ ನಡಕ್ಕ ಮಡಕಿ ಕಳ್ಳ ನೆನೆಹಾಕೊಂಡು ಟ್ರೈನ್ ಪಚಡಿ ಮಾಡ್ಕೊಂಡ್ ತಿಂತೀನಿ.
ಖರೇನ ಮತ್ ರೊಟ್ಟಿ ಇರ್ತಾವಲ್ಲ, ಮತ್ ಪಲ್ಯ ಎಲ್ಲ ಹಳಿಸ್ಬಿಡ್ತೈತಿ. ಅವು ಮಳಿ ಕೊಡ್ತದ ಕಾಳು ಪ್ಲಾಸ್ಟಿಕ್ ನಾಗ ಇಟ್ಕೊಂಡ್ ಹೋದ್ನಂದ್ರ ಅದ್ರ ಅಲ್ಲಿ ಪಚಡಿ ಮಾಡಿದ್ರ ಮಸ್ತ್ ಆಕಾವ್ ರೊಟ್ಟಿ ಆಗದ.
ಅಲ್ಲಿ ಹೋಗಬೇಡ, ಗಿಡ ಹಾಕೋ.
ಗಿಡ ಅಲ್ವಾ ಬಾ, ಇಲ್ಲೇ ಇದ್ರಾಗ ತಿನ್ನಾಕ್ರಿ ಟ್ರೈನ್ನಾಗ ಮಸ್ತ್ ಆಕತ್ರಿ. ಕಟಕ್ ರೊಟ್ಟಿ ಒಳಗ ಭಾರಿ ಆಕಾವು. ನಾ ಮಾಡ್ತಾನ ಸುಮ್ ಕುಂದ್ರ.
ಎಲ್ಲಾ ಮಾಡಂತಿ ಚಾಚಿ, ಇಷ್ಟೆಲ್ಲ ಜವಾಬ್ದಾರಿ ನಿನಗ ಕೊಟ್ಟೆ ಕುಕ್ಕಿಂಗ್.
ಹ್ಮ್
ಹೆಂಗ್ ಹೆಂಗ್ ಕುಕ್ಕರ್ಸ್ತಿ ನೋಡ.
ನಾ ನಾ ಏನಿಲ್ಲ, ಒಬ್ರು ತಲೆ ಮ್ಯಾಗ್ ಕುಕ್ಕಿ ಕುಕ್ಕಿ.
ಕುಕ್ಕಿಂಗ್ ನಿನಗ ಕೊಟ್ಟೇವಿ, ನೀನೇ ಕುಕ್ಕಮ್ಮ.
ನಮಗೆ ಹೆಲ್ಪ್ ಮಾಡಕ ಸೋನು, ಹಿರಮ್ಮ, ಅಮ್ಮ ಬರತ್ತಾರ.
ಹಾ,
ನೋಡಿಲ್ಲ, ನಮಗೆಲ್ಲರಿಗೂ ಒಂದ್ ಚಿಂತೆ ಅದೈತೆ, ಈಕಿ ಹೆಸರು ಬೇಳೆ ಬರಿ, ಕಡ್ಲಿ ಬೇಳೆ ಬರಿ ಅಂತ ಆಕಿ ಹಚ್ಚ.
ಎದಕ್ಕ?
ಹೆಸರು ಬೇಳೆ ಕೋಸಂಬರಿ ಮಾಡಕ್ ಚಾಚಿ.
ಕೋಸಂಬರಿ ಮಾಡಾಕ?
ಯವ್ವ ಯಾವಾಗ ಕೋಸಂಬರಿ ಮಾಡ್ಕೊಂಡ್ ತಿಂದಿರ್ತೀರಿ ನೀವ?
ಅಲ್ಲೇನ್ ಹೋಳಿಗೆ ಹೋಳಿಗೆ ಮಾಡ್ತೇನ್? ಹೋಗಿ ಹೋಳಿಗೆ ಮಾಡ್ತಿ?
ರೊಟ್ಟಿ ತಿನ್ನೋದಿಲ್ಲ.
ಬರ್ರಿ ಬರ್ರಿ ವಾ.
ನೀವೇನ್ ಟ್ರಿಪ್ಪಿಗೆ ನಾವು ನಮ್ಮ ಪ್ರದೇಶ ಬಿಟ್ಟು ಇನ್ನೊಂದ್ ಪ್ರದೇಶದ ಅಡಿಗೆ ಟೇಸ್ಟ್ ಇನ್ನೊಂದ್ ಪ್ರದೇಶ ನೋಡಕ್ ಹೊಂಟಿಲ್ಲ ನೀವ. ನಮಗೆಲ್ಲ ತಗೊಂಡ್ ಹೋಗಿ
ಇಲ್ಲಿಂದ ಎಲ್ಲ
ಅಲ್ವಾ,
ಅಲ್ಲಿ ಅದನ್ನು ಅಲ್ಲಿನೂ ಅದನ್ನ ತಿಂದ ಸುಮ್ಮ ಅಡ್ಡಾಡ್ ಬರೋರು ನೀವ.
ಈಗ
ಏನು ಲಿಸ್ಟ್
ಹಂಗಲ್ಲ, ಈ ಟ್ರೈನ್ನಾಗ ಹೋಗೋ ಮುಂದಾರ ಬೇಕಾ ನಮಗ?
ಸಾನಿಗೆ ಚಾಚಿ, ಸಾನಿಯಾಗ ಜರಾಗ ಅವಾಗ ಬೇರೆ ಚಿಂತಿ, ಅಲ್ಲಿ ಕುಕ್ ತಿನ್ಬೇಕ
ಟ್ರೈನ್ನಾಗ ಏನ್ ಸಿಗ್ತದ?
ನಮ್ಗ ಅಲ್ಲಿದ್ ಕುಕ್ ನೋಡ್ಬೇಕಂತ ಐತಿ.
ಇವ್ರೆಲ್ಲೆಲ್ಲ ನೋಡ ಅಲ್ಲಿಂದ ವೆರೈಟಿ ವೆರೈಟಿ ತಿಂದು ಒಟ್ಟ ಟೇಸ್ಟ್ ನೋಡ್ಬೇಕನ್ನೋದು ಇವ್ರು.
ಅಲ್ಲೇ ಗುಜರಾತಕ್ಕ ಗುಜರಾತ್ ಲೈನ್ ಬಂತಂದ್ರ ಅಲ್ಲಿ ಡೋಕ್ಲಾ, ಸಮೋಸಾ, ಕಚೋರಿ,
ಹ್ಮ್
ಲಸ್ಸಿ, ರಬಡಿ.
ಲಸ್ಸಿ, ಆಮೇಲೆ ಇದು ರಬಡಿ ಇವೆಲ್ಲ ಬರ್ತಾವ.
ಇವ್ರಿಬ್ರು ಅಲ್ಲೇ ಬಿಡತ್ತೆ ನಜ್ಮಾ.
ನೀವು ನೀವ್ ಇನ್ನೂ ಎದ್ರಾಗ ಉಳಿಬೇಕನ್ನತ್ತೀರಂದ್ರ ಇಡ್ಲಿ, ವಡಾ, ಉಪ್ಪಿಟ್ಟು, ಅವಲಕ್ಕಿ ಇದ್ರಾಗ ಬರತ್ತೀರಿ.
ಚೌಚೌಬಾತ್.
ನಾವ್ ಸ್ವಲ್ಪ ಚೇಂಜ್ ಮಾಡತ್ತೀವಿ ಮಾಡ್ಕೊ.
ನಮಗೇನ ನಮ್ಮ ಊರ್ ಟೇಸ್ಟ್ ಅಡಿಗೆನ ಸೂಪರ್ ಎಲ್ಲೇ ಹೋದ್ರು.
ಹೌದೌದು ಹೌದೌದು.
ಏ ನಿಮ್ಮೂರಾಗಿನ ಮಿರ್ಚಿ ಭಾರಿ ಬಿಡ, ಇಟ್ಟಿಟ್ಟ ಮಿರ್ಚಿ ಇಟ್ಟಿಟ್ಟ.
ಹುಬ್ಳಿ ಅಡಿಗೆನ
ಆ ಅಲ್ಲ, ನಮ್ ಇದು ಕರ್ನಾಟಕ ಹೇಳಕತ್ತೀನಿ ನಾನು.
ಹ್ಮ್ ಏ ನಮ್
ಎಲ್ಲಿದೆ?
ಇಲ್ಲಿ
ಕರ್ನಾಟಕದ ಅಡಿಗೆ ನಮಗ ಇಷ್ಟ ಆಗ್ತೈತಿ.
ಇಲ್ಲಿ ಭಾರಿ ಐತಿ.
ಹ್ಮ್
ಇಲ್ಲಿ ಮಿರ್ಚಿ ಇಂತಿಂತ ಮಿರ್ಚಿ ಇರ್ತಾವ ನೋಡಿಲ್ಲ ಹಂಗೈತಿ.
ಆದ್ರ ಜೊತೆ ನಮಗೊಂದ್ ಏನ್ ಪ್ರಾಬ್ಲಮ್ ಅಂದ್ರ, ನಾವ್ ಆ ಕಡೆ ರಾಜಸ್ಥಾನ ಕಡೆ ಹೋದ್ರೆ ಇಷ್ಟು ಸಾಸಿವೆ ನೀರ್ ಹಾಕ್ತಾರಲ್ಲ, ಅದೊಂದ್ ಸ್ವಲ್ಪ ಊಟ ಮಾಡಕ್ ಮನ್ಸಾಗಲ್ಲ.
ಹ್ಮ್ ಅದಕ್ಕ ಹೇಳೋದು.
ಅಲ್ಲಿ ಒಂದ ನಮಗ್ ಈಗ ಪ್ರಾಬ್ಲಮ್ ಬಂದಿರೋದು.
ಮತ್ ದಾದಿಮ ನೋಡ್ತಿದ್ದಿಲ್ಲ ಅಜ್ಮೀರ್ಕ್ ಹೋಗೋ ಮುಂದ
ಹ್ಮ್ ನಾವ್ ಹೋಟೆಲಿಗೆ ಹೋದ್ರು ಹೋಟೆಲ್ನಾಗ ಉಣ್ಣಾಕ್ ಹೋಗಲ್ಲ ನಮಗಲ್ಲ.
ಇಲ್ಲೇ ಎಣ್ಣೆ ಪ್ಯಾಕೆಟ್ ತಗೊಂಡ್ ಹೋಗಿದ್ರ ಅವ್ರ, ದಾದಿಮ ಅಲ್ಲಿ ಸಾಸ್ವೆ ಎಣ್ಣೆ ಇರ್ತದ್ವಾ ಅಂತಂದ್ ಹೇಳಿ.
ಹ್ಮ್ ಹೌದೌದು, ಎಲ್ಲದಕ್ಕೂ ಸಾಸಿವೆ ಎಣ್ಣೆ ಹಾಕ್ತಾರ ಅವ್ರು.
ಹ್ಮ್
ನಮಗ್ ಸ್ವಲ್ಪ ಕೈ ಅನಸ್ತದ ಅಡಿಗೆ ಅದು.
ಏನು ಮರಿತ್ರು ಎಣ್ಣೆ ಪ್ಯಾಕೆಟ್ ಬರಂಗಿಲ್ಲ.
ಇವ ನೋಡ್ರಿ ಮಧ್ಯಾಹ್ನ ಊಟಕ್ಕ ಏನ್ ಸ್ಪೆಷಲ್ ರೆಡಿ ಮಾಡಾಕತ್ತೀವಪ್ಪ ಮನ್ಯಾಗ ಅಂತಂದ್ ಹೇಳಿದ್ರ ನಾ ರೆಡಿ ಮಾಡಾಕತ್ತಿಲ್ರಿ. ಸಾನಿಯಾ ಕಷ್ಟಪಟ್ಟು ಪಲಾವ್ ಮಾಡೋದ ಕಲ್ಕೊಂಬಂದಾಳ್ರಿ ಸಣ್ಣ ಕಡೆ ಹೋಗಿ. ಅದನ್ನ ಇವತ್ ನಮ್ಮ ಮನೆ ಮಾಡಾಕತ್ತಾಳಂತ್ರಿ. ಅದಕ್ಕೆ ಆಕಿ ಸ್ವಲ್ಪ ಹೆಲ್ಪ್ ಮಾಡನ್ರಿ. ಆಕಿ ಸಣ್ಣ ಕಡೆ ಮತ್ತೊಮ್ಮೆ ಹೋಗ್ಯಾಳ್ರಿ, ಏನೇನ್ ಹಾಕ್ಬೇಕು ಸಣ್ಣ ಅಪ್ಪ ಹೆಂಗ್ ಮಾಡ್ಬೇಕಂತ ಕೇಳ್ಕೊಂಬರಾಕ. ನಾ ಅಲ್ಲಿ ಮಟ ಅಂದ್ರ ಇವನ್ನೆಲ್ಲ ವೆಜಿಟೇಬಲ್ ಕಟ್ ಮಾಡಿ ಕೊಡ್ತೀನ್ರಿ. ಆಕಿ ಹೆಂಗ್ ಮಾಡ್ತಾಳ, ಆಕಿ ಕೈ ರುಚಿ ಹೆಂಗ್ ಆಕತಿ ಇವತ್ತು ಅನ್ನೋದು ನಾನು ನಿಮ್ ಜೋಡಿ ಶೇರ್ ಮಾಡ್ಕೊಂತೀನ್ರಿ. ಆಕಿ ಹೆಂಗ್ ಹೆಂಗ್ ಮಾಡ್ತಾಳೆ ಏನೇನ್ ಅನ್ನೋದು. ಬರ್ರಿ ಪಟ ಪಟ ಅಂತೇಳಿ ಮಧ್ಯಾಹ್ನ ಊಟಕ್ಕೆ ಪಲಾವ್ ರೆಡಿ ಮಾಡೋಣ್ರಿ. ಇಲ್ಲಿ ನೋಡ್ರಿಪ್ಪ, ಈಗ ನಾನೆಲ್ಲ ಇವನ್ ತರಕಾರಿನ ಹೆಚ್ಚಿಟ್ಟೆ ರೀ. ಹೆಚ್ಚಿ ಈಗ ನೀರೊಳಗೆ ಹಾಕೇನ್ರಿ. ಯಾಕಂದ್ರೆ ಇಲ್ಲಾಂದ್ರ ಆಲೂಗಡ್ಡೆ ಕರಗಾಗ್ಬಿಡ್ತಾವ್ರಿ ಹಂಗ ಸೈಡ್ನ ತೆಗೆದ್ವಿ ಅಂದ್ರೆ. ಇಲ್ಲಿಗ ಮಸಾಲೆ ರೆಡಿ ಮಾಡ್ಕೊಡ್ತೀನಿ ರೀ. ಇಲ್ಲಿ ಟಮಾಟೆ ಹಣ್ಣು, ಆಮೇಲೆ ಏನ್ರಿ ಹಸಿಮೆಣ್ಸಿನ್ಕಾಯಿ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಇಲ್ಲಲ್ರಿ, ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಇದ್ರೊಳಗನ ಹಾಕ್ತೇನೆ ರೀ. ಒಣ ಖಾರ ಹಾಕಂಗಿಲ್ಲ ರೀ ಇದಕ್ಕೆ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಇದ್ರಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣಂದ್ರೆ ಬ್ಯಾಡ ಅಂತ ಆಕಿ ಬೇರೆ ಇದನ್ನ ಮಾಡ್ಕೊಡ್ಬೇಕಂತ್ರಿ. ಅದೊಂದು ಬೇರೆ ಮಾಡ್ಕೊಡ್ತೀನಿ. ಈಗ ಹೋಗಿಕ ಕೇಳ್ಕೊಂಬಂದಾಳ್ರಿ. ಸಾನಿಯಾ ಏನು ಕೇಳ್ಕೊಂಬಂದೆ ಹೋಗಿ ಸಣ್ಣ ಅಪ್ಪಾಗ?
ಹ್ಮ್ ಅವಾಗ ನೋಡ್ಕೊಂಡಿದ್ದೆ ನಾ ಆಕಿ ಮಾಡೋದು.
ಹೌದನ?
ಹ್ಮ್
ಹ್ಞೂ ಏನು ಮಾಡಾಕಿಟ್ಟಿ ನೀನು?
ಹ್ಮ್
ಏನು ಹಾಕಿಟ್ಟಿ ಈಗ ಅದ್ರೊಳಗೆ?
ಒಂದು ನಾಲ್ಕರಿಂದ ನಾಲ್ಕೂವರೆ ಚಮಚ ಎಣ್ಣೆ ಹಾಕಿ ಅದರೊಳಗೆ ಈಗ ಪಲಾವ್ ಎಲೆ ಹಾಕಿ.
ಹ್ಞೂ ಪಲಾವ್ ಎಲೆ ಹಾಕೇನ. ಈಗ ಅದಾದ್ಮೇಲೆ ನೆಕ್ಸ್ಟ್
ಹ್ಮ್ ನೆಕ್ಸ್ಟ್ ಕಾಮ್ ಕಸ್ತೂರಿ ಹಾಕ್ತೀನಿ, ಸಾರಿ ಕಸ್ತೂರಿ ಮೇಥಿ ಹಾಕ್ತೀನಿ.
ಕಸ್ತೂರಿ ಮೆಂತಿ ಹಾಕ್ತೇನ.
ಹ್ಮ್
ಹಾಕಾಕ ಏನೇನು ಹಾಕ್ತಿ ಏನೇನಿಲ್ಲ ಮಾಡು. ಇವತ್ತು ಫಸ್ಟ್ ಟೈಮ್ ಮಾಡಾಕತ್ತಿದಿ.
ನೀ ಏನ್ ಬಿಡು ಮಮ್ಮಿ,
ಏಕ
ಥೋಡೆ
ಉಳ್ಳಾಗಡ್ಡಿ
ಆ ತೆಳ್ಳಗೆ ಹೆಚ್ಚಂದೇನಾ?
ಇಲ್ದಾಗ ಎಣ್ಣೆ ಹಾಕಿದ್ನಂದ್ರೆ ಎಲ್ಲ ತಳಗ ಹಾಕಾವು ಫ್ರೈ ಮಾಡಿನಂದ್ರೆ. ಅದು ಮಿಕ್ಸಿಗೆ ಹಾಕಿನ ತಡಿ, ಮತ್ತೆ ಕರೆಂಟಿಗೆ ಹೋದ್ಗೈತು. ಹ್ಞೂ ನೋಡ್ರಪ್ಪ, ಫೈನಲಿ ನಮ್ಮ ಸಾನಿಯಾ ಪಲಾವ್ ಮಾಡಾಕತ್ತಾಳ್ರಿ. ಸ್ಮೆಲ್ ಅಂತೂ ಸೂಪರಾಗಿ ಬರಾಕತ್ತೈತ್ರಿ. ಸ್ಮೆಲ್ ನೋಡಿದ್ರೆ ಅರ್ಧ ಹೊಟ್ಟೆ ತುಂಬಾಕತ್ತೈತ್ರಿ ನಮಗ, ಅಷ್ಟು ಚಲೋ ಬರಾಕತ್ತೈತ್ರಿ.
ಹಂಗಂತ ಈಗ ತುಂಬಿಸ್ಕೊಳಕ್ ಹೋಗ್ಬೇಡ ಮಮ್ಮಿ, ಈಗ ತುಂಬಿಸ್ಕೊಳಕ್ ಹೋಗ್ಬೇಡ.
ಆ ಈಗ ಇದಕ್ಕೆಲ್ಲ ಹಾಕ್ಯಾನ ಮಸಾಲೆನ.
ಹಾ.
ಹ್ಮ್ ಈಗೇನು ಇದಕ್ಕೆ ಅಕ್ಕಿ ಹಾಕಿ ನೀರು ಹಾಕಿ ಕುಕ್ಕರ್ ಡಕ್ಕನ್ ಹಾಕೋದು ಒಂದೇನು ಬಾಕಿ.
ಹ್ಮ್
ಲಗು ಲಗು ಹಾಕಿ ಕುಕ್ಕರ್ ಡಕ್ಕನ್ ಹಾಕಿ ಟೈಮ್ ಆಗಲಿ ಎರಡು ಗಂಟೆ ಆತ.
ಹ್ಮ್
ಲಗು ಲಗು ಮಾಡೋಣ. ಅಲ್ಲಿವರೆಗೆ ಚಟ್ನಿ ರೆಡಿ ಮಾಡ್ಲೆ, ಮೊಸರು ಚಟ್ನಿ.
ಹಾ ಮಮ್ಮಿ. ಹ್ಮ್
ಪಲಾವಿಗೆ ಮೊಸರು ಚಟ್ನಿ ಇದ್ರ ಕಾಂಬಿನೇಷನ್ ಸೂಪರ್. ಈಗ ಅದಕ್ಕೆ ಅಕ್ಕಿ ಹಾಕ್ಬಿಡು. ತಮ್ಮನ್ನ ಸ್ಮೆಲ್ ಹೆಂಗ್ ಬರತೈತಿ?
ಗೊಬ್ಬು.
ಬರತೈತಿ.
ಗಬ್ಬು ಬರತೈತೆ ಹಂಗನ್ಬಾರ್ದ.
ಗೊಬ್ಬು ವಾಸನೆ.
ಖರೇನ ಸುಳ್ಳು ಖರೆ ಹೇಳ, ಮಸ್ಕೇರ್ ಮಾಡಬೇಡ.
ಸುಳ್ಳು. ಹೇ, ಹಂಗಲ್ಲ ಅಲ್ಲ, ಮಸ್ತ್ ಬರತೈತಿ.
ಹಾಂ
ಮಮ್ಮಿ, ಇದೇನೀಗ ಏನತ್ತಾರ ಇದಕ್ಕೆ?
ಓಂ.
ಮಜ್ಜಿಗೆ?
ಚಟ್ನಿ ಚಟ್ನಿ ಮೊಸರು ಚಟ್ನಿ.
ಹಾ, ಚಟ್ನಿ ಅಲ್ಲ.
ದೋಸೆ, ಇಡ್ಲಿ, ಸಾಂಬಾರ್.
ಹ್ಞೂ
ಫೈನಲಿ ರಿಸಲ್ಟ್ ಟೈಮ್ ಬಂತು.
ತಲೆ ಸಿಟಿವಲ್ಲ ಅಂತ ಹೇಳ್ಬಿಟ್ಟಿದ್ ನಾನು.
ಹೇಗಾಗಿತ್ತ? ಹ್ಞೂ,
ಹಾ ಮಸ್ತ್ ಆಗೈತೆ ನೋಡು ಸಾನಿಯಾ,
ಹೌದು mummy, thank you thank you.
perfect.
ಪುಪ್ಪವ್ರಿಗೆ ಒಂದು ಸ್ವಲ್ಪ ಹಾಕ್ಕೊಡು.
ಹಾಂ
ಸನಾಪ ನನಗೆ ಕಲ್ಸಿದ್ ನೋಡಿದ್ದು.
ಹ್ಞೂ
ಟೇಸ್ಟ್ ಮಾಡಿ ನೋಡಿ ಮಮ್ಮಿ, ಹೆಂಗ ಒಂದು ಸ್ವಲ್ಪ.
ಚೆನ್ನಾಗಿರುತ್ತೆ, ಸ್ಮೆಲ್ ಮಾತ್ರ ಸೂಪರ್ ಬರತೈತಿ.
ಹೌದಾ?
ಫಸ್ಟ್ ಹೋಗಿ ಸಣ್ಣ ಅಪ್ಪನ ಕೊಟ್ವಾ, ಆಮೇಲೆ ಪಪ್ಪಾಗಿ ಹಬ್ಸ ಊಟ ಮಾಡೋಣ ಅಂತ.
ಹ್ಞೂ, ಆತು. ಎಷ್ಟು ಮಸ್ತ್ ಕಾಣತ್ತದ ನೋಡ ಮಮ್ಮಿ ಇದು.
ಹ್ಞೂ
ಇದು ಎದಕ್ಕೆ ಹಿಂಗೆ ಮಸಾಲೆ ಎಲ್ಲ ಮ್ಯಾಗ ಎದಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ, ನಾವು ನಡಕ್ಕೆ ಸೀಟಿ ಹಿಡಿದಿರ್ತದಲ್ಲ, ಅವಾಗ ಒಂದ್ಸತ ಕೈ ಆಡ್ಬೇಕು ಅದನ್ನ. ಅಂದ್ರೆ ಮಸಾಲೆ ಎಲ್ಲ ಮ್ಯಾಲೆ ಬಂದು ಕುಂದಿರುತ್ತಿಲ್ಲ, ಹಿಂಗೆ ಬರ್ತೈತೆ ಡೈರೆಕ್ಟ್.
ಹ್ಞೂ ಹ್ಞೂ ಹಂಗೈತೇನ ಅದ್ರದ್ದು ಟ್ರಿಕ್.
ಹ್ಞೂ.
ನೋಡ್ರಿ ಈಗೆಲ್ಲ ತಾಟಿಗೆ ಹಾಕಿಟ್ಟಾರಿಪ್ಪ ನಮ್ಮ ಪಲಾವ್. ಸಾನಿಯಾ ಹೋಗ್ಯಾಳ್ರಿ ಅವ್ರ ಪಪ್ಪುಗ ಮತ್ತು ಅವ್ರ ದೊಡ್ಡವ್ಗ ಕೊಟ್ಟು ಬರ್ತೀನಿ ತಡಿ ಅಂತಂದು ಹೇಳಿ ಕೊಟ್ಟು ಬರೋರ್ಗ, ಯಾಕಂದ್ರೆ ಬಿಸಿ ಒಂದು ಐತಲ್ರಿ, ಫ್ಯಾನಿನ ಗಾಳಿಗೆ ಆರಿಟ್ಟಿನ್ರಿ ತಾಟಿಗೆ ಹಾಕಿ ಹಾಕಿ. ಈಗ ನಮ್ಮ ಮನೆಯವರು ತಮ್ಮನ್ನ ಸಾನಿಯಾ ಬಂದ್ಲಪ್ಪ ಅಂತಂದು ಹೇಳಿದ್ರ ಊಟ ಮಾಡೋಣ್ರಿ. ನೋಡ್ರಪ್ಪ ನಮ್ಮ ಹಿರಮ್ ಈಗ ಶಾಲೆಗೆ ಹೊಂಟ್ಲರಿ ಬ್ಯಾಗ್ ಹಾಕೊಂಡ. ಹಿರಮ್ಮ ಕಾಂಜಾರಿಮ್ಮ
ಇಸ್ಕೂಲ್.
ಹಾ ಸ್ಕೂಲ್ ಜಾರಿ ಹೋಯ್. ಹ್ಞೂ ಬ್ಯಾಗ್ ಬತ್ತಾ ಮತ್ತೇರ
ಅಯ್ಯ ಮಮ್ಮಿ, ಆಕಿ ತಿನ್ನಕ್ ತಿನ್ನಕ್ ಇದು ಮಾಡಕ್ ಕುಂತಾಳ ತಡಿ. ಆಕಿ ಹಿಂಗಂತ ಮಮ್ಮಿ, ಇದು ನೋಡಿಲ್ಲ, ಹಿಂಗಂತಕ್ಕಿ ಹಿಂಗಂತ ಮಾಡಕ್ ಕುಂತಾಳ ಆಕಿ.
ಈಕಿ ವಜ್ಜೆಗೆತ್ತದ ವಜನು ಆಕಿ ಅಮ್ಮವ ನೈ.
ನೋಡಲ್ಲ ನೋಡಲ್ಲ ನೋಡಲ್ಲ.
ಹ್ಮ್ ಬ್ಯಾಗ್ ಮಸ್ತ್ ಐ ಮತ್ತೇರ. ಹ್ಮ್ हाँ साल में क्या क्या पढ़ती मत क्या क्या पढ़ती बता. हम्म ये क्या माँ? हाँ कुत्ता. हम्म, ये ಕುಕ್ಕು. ಹ್ಮ್ ಸರಿ, ಎಲ್ಲ ಹೇಳ್ತಾಳ್ರಿಪ್ಪ ನಮ್ಮ ಹಿರಮ್ಮ. ಹ್ಮ್ ये क्या माँ? हाँ ये ಹಣ್ಣು. ಹ್ಮ್ ये क्या? मोर. क्या हुआ? हम्म ये क्या माँ? बॉल. ये हाँ ಗೋಡ.
ಇವತ್ತು ನಮ್ಮ ವಿಡಿಯೋ ಅಪ್ಲೋಡ್ ಆಗಿದ್ದೆ ಬೆಳಿಗ್ಗೆ ಎಂಟು ಗಂಟೆಗೆ.
ಹೌದ್ರಿ.
ಹಾಂ,
ಸೊ ನೋಡ್ರಪ್ಪ, ನಮ್ಮಂತ್ರು ಮಧ್ಯಾಹ್ನ ಮೂರ್ ಗಂಟೆಗೆ ವಿಡಿಯೋ ಬರ್ತಿತ್ರಿ. ಇನ್ ಮುಂದ ನಮ್ಮ ವಿಡಿಯೋ ಮಧ್ಯಾಹ್ನ ಬರಂಗಿಲ್ರಿ, ಬೆಳಗ್ಗೆ ಎಂಟು ಗಂಟೆ ಬರ್ತೈತ್ರಿ. ಮಧ್ಯಾಹ್ನ ಯಾಕೆ ಬರಂಗಿಲ್ಪ ಅಂತಂದ್ ಹೇಳಿದ್ರ, ನಾವಂತ್ರ ಇವಾಗ ಸೆಂಟಿಮೆಂಟ್ ವಿಡಿಯೋ ಮಾಡಾಕತ್ತೀವ್ರಿ. ವಿಡಿಯೋ ಮಾಡಾಕ ಹೊರಗ್ಲಿಂತ್ರ ಈಗ ಜನಾನು ಬರತ್ತಾರ ವಿಡಿಯೋ ಮಾಡಾಕ. ಈಗ ಅವರೆಲ್ಲ ಬಂದಾಗ ಒಂದೊಂದ್ಸಲ ಹೆಂಗ್ ಆಕತ್ತಪ್ಪ ಅಂತಂದ್ ಹೇಳಿದ್ರ, ಹ್ಮ್.
ಮಧ್ಯಾಹ್ನ ಆಗಿದ್ದಾಗ ಗೊತ್ತಾಗಂಗಿಲ್ಲ.
ಹಂಗಾಗಿ ನಮ್ಮ ವಿಡಿಯೋ ಸ್ವಲ್ಪ ಇಲ್ಲ ಒಮ್ಮೊಮ್ಮೆ ನಾಲ್ಕೂವರೆಗೆ ಹೋಗತ್ರ, ಒಮ್ಮೊಮ್ಮೆ ನಾಲ್ಕು ಗಂಟೆಗೆ ರೀ, ಹಿಂಗಾಗಕ್ಕ ನಮ್ಮ ಪ್ರಾಬ್ಲಮ್ ಆಕತ್ತೈತ್ರಿ. ಸೊ ಹಂಗಾಗಿ ನಾವೇನ್ ಡಿಸೈಡ್ ಮಾಡಿದಪ್ಪ ಅಂತ ಹೇಳಿದ್ರೆ, ಇಲ್ಲ ನಾವು ಬೆಳಗ್ಗೆನ ವಿಡಿಯೋ ಬಿಟ್ಬಿಡೋಣ, ವಿಡಿಯೋ ಬಿಟ್ಟಾದ್ಮೇಲೆ ಮತ್ತೆ ಒಂಬತ್ತು ಹತ್ತು ಗಂಟೆಗೆ ಅವ್ರು ಬರ್ತಾರ ವಿಡಿಯೋ ಮಾಡಕ. ಸೊ ಹಂಗಾಗಿ ಇವತ್ತ ಬೆಳಗ್ಗೆ ಬಂತ್ರಿ ವಿಡಿಯೋ.
ಬೆಳಿಗ್ಗೆ ಎಂಟು ಗಂಟೆಗೆ ಅಂದ್ರೆ ನಿಮ್ಮ ಮುಂದೆ ಬರ್ತೈತಿ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹ್ಮ್ ಸಪೋರ್ಟ್ ಮಾಡ್ರಿ.
ಯಾರ್ಯಾರು ನಮ್ಮ ಸೆಂಟಿಮೀಟರ್ ನೋಡಾಕತ್ತಿಲ್ಲ ನೋಡ್ರಿ.
ಹ್ಮ್
ಆ ಚಾನಲ್ ಹೆಸರು ಏನ್ರಿಪ್ಪ ಅಂತ ಹೇಳಿದ್ರೆ ಹುಬ್ಬಳ್ಳಿ ರಿಯಲ್ ಟೀಮ್ ಅಂತೇಳಿ ಚಾನಲ್ ಹೆಸರು ರೀ.
ಹ್ಮ್
ಆ ಚಾನಲ್ಗೆ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಮ್ಯಾಗ ಅಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ ನಾವು ಕೊಡಾಕ ಇಷ್ಟ ಪಡಾಕತ್ತೇವಿ, ಕಷ್ಟನೂ ಪಡಾಕತ್ತೇವಿ.
ಹೌದ್ರಿ.
ಆಮ್ಯಾಗ ಹೊರಗಿನ ಮಂದಿನೂ ಬರಾಕತ್ತಾರ. ಇನ್ನು
ನಮ್ ಕೈಲಿ ಎಷ್ಟು ಆ, ಚಲೋ ಮಾಡಾಕ ಇದು ಆಗ್ತೈತ್ರಿ ಅಷ್ಟು ಪ್ರಯತ್ನ ಮಾಡಾಕತ್ತೀವ್ರಿ ನಾವು. ಸೊ ನಿಮ್ಗಳ ಸಪೋರ್ಟ್ ಆ ಚಾನಲ್ ಮೇಲೆ ಇರ್ಲಿ, ಈ ಚಾನಲ್ ಮೇಲೆ ಇರ್ಲಿ ರೀ. ಸೊ ಯಾವಾಗ್ಲೂ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಂತ, ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿತ್ತು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ, ನಮಗ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.